ಯಾವಾಗಲೂ ಮಾಡೋ ಥರ ಕರ್ರಿ ಅಲ್ಲದೆ ಸ್ವಲ್ಪ ಡಿಫ್ರೆಂಟಾಗಿ ಐದೇ ನಿಮಿಷದಲ್ಲಿ ಚಿಕನ್ ಕರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ. ಇದು ನಮ್ಮ ಕಡೆ ಮಾಡೋ ಅಂಥ ಚಿಕನ್ ಕರ್ರಿ ಅಲ್ಲ, ಬಿಹಾರದ ಚಂಪಾರಣ್ ಅನ್ನೋ ಪ್ರಾಂತ್ಯದಲ್ಲಿ ಮಾಡ್ತಾರೆ ಇದನ್ನು. ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ಎಂಡ್ವರೆಗೂ ನೋಡಿ. ಈಗ ಮೀಡಿಯಮ್ ಪೀಸ್ಗಳಾಗಿ ಕಟ್ ಮಾಡಿಸಿ ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ನೀರಲ್ಲಿ ನೀಟಾಗಿ ವಾಶ್ ಮಾಡಿ ಒಂದು ಬೌಲಲ್ಲಿ ಹಾಕಿ ಓಲ್ ಬಿರಿಯಾನಿ ಮಸಾಲಾಗಳು ಎಲ್ಲ ಇದರಲ್ಲಿ ಹಾಕಬೇಕು. ಆನಂತರ ನಾಲ್ಕು ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿರೋದು, ಹಾಗೆ ಆರು ಹಸಿಮೆಣ್ಸಿನ್ಕಾಯಿ, ಅರಿಶಿಣದ ಪುಡಿ ಅರ್ಧ ಸ್ಪೂನು, ಎರಡು ಸ್ಪೂನು ಖಾರದ ಪುಡಿ, ಎರಡು ಸ್ಪೂನು ಕೊತ್ತಂಬರಿ ಪೌಡರು, ಎರಡು ಸ್ಪೂನು chicken masala, ಅರ್ಧ ಸ್ಪೂನು ಜೀರಿಗೆ ಪೌಡರು, ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೂರು ಸ್ಪೂನು ಫ್ರೆಶ್ ಆಗಿರುವಂತಹ ಮೊಸರು, ಅರ್ಧ ಕಪ್ಪು ಎಣ್ಣೆ. ಈರುಳ್ಳಿಯಲ್ಲಿರುವಂತಹ ಸ್ವೀಟ್ನೆಸ್ ಬ್ಯಾಲೆನ್ಸ್ ಮಾಡೋದಕ್ಕಾಗಿ ಖಾರ ಸ್ವಲ್ಪ ಜಾಸ್ತಿನೇ ಆಗಬೇಕು. ನಾನು ಒಂದು ಸ್ಪೂನ್ ಕಡಿಮೆ ಹಾಕಿದ್ದೀನಿ, ನೋಡ್ಕೊಂಡು ಹಾಕಿ ನಿಮ್ಮ ಟೇಸ್ಟ್ಗೆ ತಕ್ಕಾಗೆ. ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಬೆಳ್ಳುಳ್ಳಿನ ಮೇಲ್ಗಡೆ ತೆಳ್ಳಗಿರುವಂಥ ಸಿಪ್ಪೆ ತೆಗೆದು ಹೀಗೆ ಹಾಕಿ. ಹಾಗೆ ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಹಚ್ಚಿರೋದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಒಂದು ಐದು ನಿಮಿಷ ಮಸಾಜ್ ಮಾಡಿ. ಆನಂತರ ನಿಮ್ಗೆ ಟೈಮ್ ಇದ್ದರೆ ಅರ್ಧ ಗಂಟೆ ನೆನೆಸ್ಬೋದು. ನಾನು ಇಮಿಡಿಯೇಟಾಗಿ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರಲ್ಲಿ ಕೆಳಗಡೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಹಾಕಬೇಕು, ನಾನು ಹಾಗೆ ಹಾಕ್ತಾಯಿದ್ದೀನಿ. ಈ ಕುಕ್ಕರಲ್ಲಿ ಹಾಕಿ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿದ್ದೀನಿ. ನೀರು ಹಾಕೋದ್ರಿಂದ ಕೆಳಭಾಗದಲ್ಲಿ ಸೀದೋಗೋದಿಲ್ಲ, ಆದ್ದರಿಂದ ನೀರು ಹಾಕೋದಿಲ್ಲ. ಆ್ಯಕ್ಚುಲಿ ಇದಕ್ಕೆ ನಾನು ನೀರು ಹಾಕಿ ಬೇಯಿಸ್ತಾ ಇದ್ದೀನಿ ಕುಕ್ಕರಲ್ಲಿ ಮಾಡಿರೋದ್ರಿಂದ. ಮೂರು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ನೋಡಿ, ತಳಭಾಗದಲ್ಲೂ ಸಹ ಸ್ವಲ್ಪನೂ ಸೀದಿಲ್ಲ, ತುಂಬ ಚೆನ್ನಾಗಿದೆ. ಗ್ರೇವಿ ಸಹ ಇದೆ ನೋಡಿ. ನೀವು ರೈಸು, ಚಪಾತಿ ಯಾವುದಕ್ಕಾದರೂ ಸರ್ವ್ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಆ್ಯಕ್ಚುಲಿ ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಾರೆ, ಲೋ ಫ್ಲೇಮಲ್ಲಿ ನಲವತ್ತು ನಿಮಿಷ ಬೇಯಿಸ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಆ ರೀತಿ ಮಾಡಿದ್ರೆ ನಿಮ್ಗೆ ಸಾಧ್ಯವಾದರೆ ಆ ರೀತಿಯೇ ಮಾಡಿ ನೋಡಿ. ತುಂಬ ಈಸಿ ಮೆಥಡಲ್ಲಿ ನಾನು ಕುಕ್ಕರಲ್ಲಿ ಮಾಡಿ ತೋರಿಸಿದ್ದೀನಿ. ಕುಕ್ಕರಲ್ಲಿ ಮಾಡಿದ್ರೂ ಸಹ ಸೂಪರಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.